ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆಸೆ ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶ್ರುತಿ ಮತ್ತು ರವಿಯವರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ರವಿಯವರು ಹೇಳ್ತಾರೆ, ಅಲ್ಲ ಮನೋಜ ಎಷ್ಟು ಸ್ವಾರ್ಥಿಯಾಗಿ ಯೋಚನೆ ಮಾಡಿಬಿಟ್ಟ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಶ್ರುತಿಯವರು ಹೇಳ್ತಾರೆ, ಹೌದು ನಾನು ಕೂಡ ಹಾಗೇನೆ, ಇವರು ಈ ಥರ ಮಾಡ್ತಾರೆ ಅಂತ ಅಂದ್ಕೊಂಡಿರಲಿಲ್ಲ. ಆದರೆ ಇವರು surya ಅವರು ತುಂಬ ಒಳ್ಳೆಯವರು, ಕಷ್ಟಪಟ್ಟು ದುಡಿತಾರೆ, ಆಮೇಲೆ ಕಷ್ಟ ಅಂದವ್ರಿಗೆ ಮಿಡೀತಾರೆ, ಇದೇ ಅವ್ರದ್ದು ಗುಣ. ನಾನು ಹೊರಗಡೆ ಇದ್ದಾಗ ನನಗೆ ಇವ್ರ ಬಗ್ಗೆ ಗೊತ್ತಿರಲಿಲ್ಲ, ನಿಮ್ಮ ಮನೆಗೆ ಬಂದಮೇಲೆ ನನಗೆ ಇವ್ರು ಹೇಗೆ ಅಂತ ಗೊತ್ತಾಗಿದ್ದು ಅಂತ ಹೇಳ್ತಾರೆ. ಆಗ ರವಿಯವರು, ಇವನು ಮನೋಜ ಚಿಕ್ಕವನಿದ್ದಾಗಲಿಂದನೂ ಅಷ್ಟೇ, ಅವ್ನ ಕೆಲಸ ಆದರೆ ಸಾಕು ಅಂತ ಯೋಚನೆ ಮಾಡ್ತಾನೆ ಅಂತ ರವಿಯವರು ಮಾತಾಡ್ತಾ ಇರ್ತಾರೆ. ಅವರಿಬ್ಬರು ಮಾತಾಡ್ತಾ ಇರ್ತಾರೆ. ಅದೇ ಟೈಮಿಗೆ ರೋಹಿಣಿ ಮತ್ತು ಮನೋಜ್ ಅವರು ಕೂಡ ಅಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ರವಿ ಮತ್ತು ಶ್ರುತಿಯವ್ರಿಗೆ ಹೇಳ್ತಾ ಇರ್ತಾರೆ, ರವಿ ನೋಡು ಅಪ್ಪ ಹೇಗೆ ಮಾತಾಡ್ಬಿಟ್ರು ಅಂತ ಅಂತ ಹೇಳಿದಾಗ ರವಿಯವ್ರು ಹೇಳ್ತಾರೆ, ಹೌದು ಕಣೋ, ನೀನು ಆಸ್ತಿಲಿ ಪಾಲು ಕೇಳ್ದಲ್ಲ ಅದಕ್ಕೆ ಅಂತ ಹೇಳ್ತಾ ಇರ್ತಾರೆ. ಹೋಗಲಿ ಕಣೋ, ನಾನು ಆಲ್ರೆಡಿ 30 ಲಕ್ಷ ಕೊಟ್ಬಿಟ್ಟಿದ್ದೀನಿ, 2 ಕೋಟಿ ಬ್ಯಾಂಕ್ ಸಾಲ ಬೇರೆ ಇದೆ ಕಣೋ, ಹೇಗಾದರೂ ಮಾಡಿ ಒಂದು 70 ಲಕ್ಷ ಕೊಡು ಅಂತ ಕೇಳ್ತಾರೆ. ನನ್ನ ಹತ್ರ ಹಾಗಿದ್ದಿದ್ದರೆ ನಾನು ಯಾಕೆ ಹೀಗೆ ನಾನು ಒಂದು ಓನಾಗಿ ರೆಸ್ಟೋರೆಂಟೇ ಓಪನ್ ಮಾಡಿಬಿಡ್ತಿದ್ದೆ ಕಣೋ ಅಂತ ರವಿಯವ್ರು ಹೇಳ್ತಾರೆ. ಆಗ ಶ್ರುತಿ ಆಗ ರೋಹಿಣಿಯವ್ರು ಹೇಳ್ತಾರೆ, ನಾವೇನು ನಮ್ಗೆ ಸ್ವಂತ ಕೇಳ್ತಾ ಇಲ್ಲ, ಸಾಲ ಅಂತ ಕೊಡಿ, ನಾವು ವಾಪಸ್ ಕೊಟ್ಬಿಡ್ತೀವಿ ಅಂತ ಹೇಳ್ತಾರೆ. ಅಂದರೆ ಶ್ರುತಿಯವ್ರು ಹೇಳ್ತಾರೆ, ಅಂದರೆ ಹೋಗಿ ಈಗ ನಿಮ್ಮ ಗಂಡ ಕೇಳಿದ್ರಲ್ಲ ಮಾವ ಹತ್ರ ನನ್ನ ಶೇರ್ ಕೊಟ್ಬಿಡಿ ಅಂತ, ಹಾಗೆ ಹೋಗಿ ನಾನು ಕೇಳಬೇಕಾ ಶೇರ್ ಕೊಡಿ ಅಂತ, ಕೇಳೋದಿಲ್ಲ ನಾನು ಅಂತ ಶ್ರುತಿಯವ್ರು ಹೇಳ್ತಾರೆ. ರವಿಯವ್ರು ಹೇಳ್ತಾರೆ, ವರದಕ್ಷಿಣೆ ಅಂತ ತೊಗೊಳಂಗಾಗತ್ತೆ, ನಾನು ಅದು ಏನಾದರೂ ದುಡ್ಡು ಕೇಳಿದ್ರೆ ನಾನು ಮಾತ್ರ ಕೇಳೋದಿಲ್ಲ ದುಡ್ಡು ಅಂತ ರವಿಯವ್ರು ಹೇಳ್ತಾರೆ. ನನ್ನ ಕೈಗೆ ಬ್ಲ್ಯಾಂಕ್ ಚೆಕ್ಕೆ ಕೊಟ್ಟಿದ್ದಾರೆ ನಮ್ಮ ಮಾವ, ಅದನ್ನೇ ನಾನು ಯೂಸ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಾರೆ. ಆವಾಗ ಮನೋಜ್ ಅವ್ರು ಹೇಳ್ತಾರೆ, ಬ್ಲ್ಯಾಂಕ್ ಚೆಕ್ಕ ಕೊಡು ಕೊಡು, ನನಗೆ ಕೊಡು, ನಾನೇ ಅದೇನಂತ ಮಾಡ್ಕೊತೀನಿ, ಕೊಡು ಕೊಡು ಅಂತ. ಶ್ರುತಿಯವರು ಮನೋಜ್ ಅವ್ರಿಗೆ ಬೈತಾರೆ, ಥೂ ಏನ್ರಿ ನೀವು, ನಿಮ್ಗೆ ನಾಚಿಕೆ ಆಗಲ್ವಾ ನಿಮಗೆ ಅಂತ ಹೇಳಿಬಿಟ್ಟು ಶ್ರುತಿಯವರು ಕೂಡ ಮನೋಜ್ ಅವ್ರಿಗೆ ಬೈತಾರೆ. ಮನೋಜ್ ಅವರು ಹೋಗೋಗಿ ನಿಮ್ಮಂಥ ತಮ್ಮಂದ್ರ ಜೊತೆ ನಾನು ಹುಟ್ಟಿದ್ನಲ್ಲ, ನನಗಿದ್ದಿಲ್ಲ ಬುದ್ಧಿ ಇಲ್ಲ ಅಂತ ಹೇಳ್ಬಿಟ್ಟು ಬಾ ರೋಹಿಣಿ ಬಾ ರೋಹಿಣಿ ಹೋಗೋಣ ಅಂತ ಹೇಳ್ಬಿಟ್ಟು ಮನೋಜ್ ಮತ್ತು ರೋಹಿಣಿಯವರು ಹೊರಟೋಗ್ತಾರೆ. ಮನೋಜ್ ಮತ್ತು ರೋಹಿಣಿಯವರು ಮತ್ತೆ ಮಾತಾಡ್ಕೊತಾ ಇರ್ತಾರೆ. ಮನೋಜ್ ಅವ್ರು ಹೇಳ್ತಾ ಇರ್ತಾರೆ, ಅಲ್ಲ ಬಡವ್ರ ಮಕ್ಕಳು ಬೆಳೀಬೇಕು ಅಂತ ಹೇಳ್ತಾರೆ, ಆದರೆ ಈ ಥರ ಎಲ್ಲ ಇದು ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ನನಗೆ ಅಂತ ಹೇಳ್ತಾ ಇರ್ತಾರೆ. ಆಗ ರೋಹಿಣಿಯವರು ಹೇಳ್ತಾರೆ, ಹೌದು ಯಾರಾದರೂ ಬೆಳೀತಿದ್ದಾರೆ ಅಂದರೆ ಹೊಟ್ಟೆ ಕಿಚ್ಚು ಪಡೋರು ಇದ್ದೇ ಇರ್ತಾರೆ, ಅಂದರೆ ಅಣ್ಣ ತಮ್ಮಂದರೆ ಹೀಗೆ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ ಅಂತಂದರೆ, ಹೌದು ಅಣ್ಣ ತಮ್ಮಂದರು ಅದರಲ್ಲಿ ಯಾರಾದರೂ ಒಬ್ಬರು ಮುಂದುವರಿತಾ ಇದ್ದಾರೆ ಬೆಳೀತಾ ಇದ್ದಾರೆ ಅಂದರೆ ಅದನ್ನು ನೋಡಿ ಸಹಿಸ್ಕೊಳ್ಳೋದಿಲ್ಲ ಅವರು ಅಂತ ಹೇಳ್ತಾ ಇರ್ತಾರೆ. ಹಾಗಾದರೆ ನಾವು ಈ ಮನೇನ ನಮ್ಮದಾಗಿ ಮಾಡ್ಕೋಬೇಕು ಅಂತಂದರೆ ಒಂದೇ ಐಡಿಯಾ ಇರೋದು ಅಂತ ಹೇಳ್ತಾರೆ ಮನೋಜ್ ಅವರು. ಏನದು ಅಂತಂದರೆ, ಗುಪ್ತಾ ಸರಿ ಕಾಲ್ ಮಾಡಿಬಿಟ್ಟು ನಾವು 70 ಲಕ್ಷ ದುಡ್ಡು ಕೇಳಲೇಬೇಕು ಅಂತ ಮಾತಾಡ್ಕೋತಾ ಇರ್ತಾರೆ. ಏನಾದರೂ ಆಗಲಿ ಈ ಮನೇನ ತಗೊಳ್ಳೇಬೇಕು ಮನೋಜ್ ಅಂತ ರೋಹಿಣಿಯವರು ಹೇಳ್ತಾ ಇರ್ತಾರೆ. ಆಗ ನಾವು ಈ ಮನೆ ತೊಗೊಂಡ್ಮೇಲೆ ನಾವೇನು ಮಾಡಬೇಕು ಅಂತ ಐಡಿಯಾ ಅವತ್ತು ಹೇಳಿದ್ನಲ್ಲ, ಆ ಥರ ಮಾಡೋಣ. ಅಂದರೆ ಅರ್ಧ ಮನೇನ ನಾವು ಬಾಡಿಗೆ ಕೊಟ್ಬಿಡೋಣ, ಇನ್ನು ಅರ್ಧ ಮನೇಲಿ ನಾವಿರೋಣ, ಅರ್ಧ ಮನೆ ಬಾಡಿಗೆನ ನಾವು ಬ್ಯಾಂಕ್ ಲೋನಿಗೆ ಕಟ್ಟೋಣ. ಇಲ್ಲಿ ನೋಡಿಕೊಂಡು ಉರಿತಾ ಇರೋರಿಗೆ ಉರ್ಕೊತಾ ಇರೋರಿಗೆ ಎಲ್ಲರಿಗೂ ನಾವು ಏನು ಅಂತ ತೋರಿಸ್ಲೇಬೇಕು ಮನೋಜ್ ಅಂತ ಮಾತಾಡ್ಕೊತಾ ಇರ್ತಾರೆ. ಹೊರಗಡೆ ಗಾರ್ಡನಲ್ಲಿ meena ಮತ್ತು surya ಅವರು ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಆಗ surya ಅವ್ರು ಕೇಳ್ತಾರೆ, ಅಂದರೆ ಈ ಮನೆಗೋಸ್ಕರ ಆ ಮನೇನ ಮಾರೇ ಬಿಡ್ತಾರಾ ಇವರು ಸಕ್ಕರೆ ಅವರು ಅಂತ ಹೇಳಿದಾಗ ಮಾವನಿಗೋಸ್ಕರ ಮಾರಲಿಲ್ಲ ಅಂತಂದರೂ ಈ ಮನೆ ಮೇಲಿರೋ ಪ್ರೀತಿಗೋಸ್ಕರನಾದರೂ ಅವ್ರು ಮಾರೇ ಮಾರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅಂದರೆ ಸಕ್ಕರೆ ಬಂದುಬಿಟ್ಟು ಇದೇ ಮನೇಲಿ ಇರ್ತಾರೆ ಅಂತನಾ ಅಂತ ಇದ್ದರೂ ಇರಬಹುದು ಅಂತ ಹೇಳ್ತಾರೆ. ನನಗೆ ಇದೆಲ್ಲ ಚಿಂತೆ ಅಲ್ಲ ಕಣ್ರಿ ಅಂದರೆ ಮತ್ತೆ ಇನ್ನೇನು ಚಿಂತೆ ಅಂತ ಕೇಳಿದ್ರೆ, ಮಾವ ಅಕಸ್ಮಾತ್ ಏನಾದರೂ ಇವ್ರ ಜೊತೆಗೆ ಬಂದುಬಿಟ್ರೆ, ಇಲ್ಲ ಕಣ್ಮೀನಾ, ಆ ಥರ ಎಲ್ಲ ಆಗೋದೇ ಇಲ್ಲ, ಯಾಕಂದರೆ ಅವರಿಗೆ ನನ್ನ ಮೇಲೆ ಅದಿದೆ ಅದು ಅದು ಅಂತಾರೆ. ಅದು ಅಂದರೆ ಏನ್ರಿ ಅಂದರೆ ಅದೇ ಪ್ರೀತಿ, ಕಾಳಜಿ, ಸೇರಷ್ಟು ಕಾಳಜಿ ಎಲ್ಲ ಇದೆ, ಅದಕ್ಕೋಸ್ಕರ ಅಂತ ಹೇಳ್ತಾರೆ surya ಅವರು. surya ಅವರು meena ಅವ್ರು ಕೇಳ್ತಾರೆ, meena ಈ ನಿನ್ನ ಮನೆ ಇಷ್ಟ ಆಗಲಿಲ್ವಾ ನಿನಗೆ ಅಂತ ಹೇಳ್ತಾರೆ. ಇಲ್ಲ ಕಣ್ರಿ, ಇಷ್ಟ ಆಗಲಿಲ್ಲ ಅಂತ ಹೇಳ್ತಾರೆ. ಯಾಕೆ meena, ನಮ್ಮ ಮನೆ ಇದೆಯಲ್ಲ ಆ ಮನೆ, ಈ ಮನೆ ಅಡುಗೆ ಮನೆ ಅಷ್ಟು ದೊಡ್ಡದಾಗೂ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಥಿಯೇಟರ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ಜಿಮ್ ಇದೆ, ಎಲ್ಲ ಇದೆ ನೋಡಿ, ಇಷ್ಟು ದೊಡ್ಡ ಗಾರ್ಡನ್ ಇದೆ, ಏನಕ್ಕೆ ನಿನಗೆ ಇಷ್ಟ ಆಗ್ತಿಲ್ಲ ಅಂತ ಕೇಳ್ತಾರೆ. ಎಲ್ಲ ಇದ್ಬಿಟ್ರೆ ಇಷ್ಟ ಆಗಬೇಕಾ, ಇದೇ ಈ ಥರ ಇದ್ರೆ ಬಿಟ್ಟರೆ ಮನೆ ಅಂತಾರಾ ಅಂತ ಹೇಳ್ತಾರೆ. ಹಂಗಾದ್ರೆ ನಿನ್ನ ಪ್ರಕಾರ ಮನೆ ಅಂದರೆ ಹೇಗಿರಬೇಕು meena ಅಂತ ಕೇಳ್ತಾರೆ surya ಅವರು. ಹುಟ್ಟೋ ಸೂರ್ಯನ ಕಿರಣಗಳು ಮನೆ ತುಂಬ ಚೆಲ್ಲಬೇಕು, ಬೃಂದಾವನದಲ್ಲಿರೋ ತುಳಸಿ ಮಾತೆ ಯಾವಾಗಲೂ ತಂಪಾಗಿರಬೇಕು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಬೇಕು, ಎಲ್ಲರೂ ಎಲ್ರಿಗೋಸ್ಕರನೂ ಬದುಕಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ನೀನು ಹೇಳ್ತಿರೋದು ಚೆನ್ನಾಗಿದೆ ಕಣೆ, ನಿನಗೆ ರಾಣಿ ಥರ ಬದುಕಬೇಕು ಅಂತ ಅನ್ಸೋದೇ ಇಲ್ವಾ meena ಅಂತ ಹೇಳ್ತಾರೆ. ಈಗಲೂ ನಾನು ರಾಣಿನೇ ಕಣ್ರಿ ಅಂತ ಹೇಳ್ಬಿಟ್ಟು meena ಅವ್ರು ಹೇಳ್ತಾರೆ. ಅಷ್ಟರಲ್ಲಿ surya ಅವ್ರಿಗೆ ಒಂದು ಫೋನ್ ಬರುತ್ತೆ. ಬಂದ ತಕ್ಷಣ meena ಅವರು ಯಾರದ್ರಿ ಫೋನು ಅಂತಾರೆ. ನೋಡ್ದಾಗ ತಾನೇ ಗೊತ್ತಾಗುತ್ತೆ ತಡಿ ಅಂತ ಹೇಳ್ತಾರೆ. ಆಗ ಕೆನಡಾದಿಂದ ಅವ್ರ ಮೇಡಮ್ ಅಂದರೆ ಛಾಯಾ ಫೋನ್ ಮಾಡಿರ್ತಾರೆ. surya ಅವರು ಅವ್ರ ನಂಬರ್ ನೋಡಿದ ತಕ್ಷಣ ಸಂತೋಷ ಆಗ್ತಾರೆ. ಆಗ ಬೆಳಿಗ್ಗೆ ನಾನು ಎಲ್ಲ ಹೋಗಬೇಕು ಬನ್ನಿ ಅಂತ ಹೇಳ್ತಾರೆ. ಆಯಿತು ಮೇಡಮ್, ತುಂಬ ಸಂತೋಷ ಆಯಿತು ಅಂತ ಹೇಳಿ surya ಕೂಡ ಸಂತೋಷದಿಂದ ಹೇಳ್ತಾರೆ. ಆಗ ಛಾಯಾ ಅವರು ನನ್ನ ನಂಬರ್ನ ನೆನ್ಪಿಟ್ಕೊಂಡಿದ್ದೀರಲ್ಲ, ತುಂಬ thanks surya ಅವರೇ ಅಂತ ಹೇಳ್ತಾ ಇರ್ತಾರೆ. ಆಗ ರವಿ ಮತ್ತು ಶ್ರುತಿಯವರು ಕೂಡ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಆಗ ರವಿಯವರು ಶ್ರುತಿಯವ್ರಿಗೆ ಕೇಳ್ತಾರೆ, ನಿನಗೆ ಮನೆ ನಿಜವಾಗ್ಲೂ ಇಷ್ಟ ಆಗಲಿಲ್ವಾ ಅಂತ ಕೇಳ್ತಾರೆ. ಹ್ಞೂ, ನನಗೆ ಇಷ್ಟ ಆಗಲಿಲ್ಲ, ನನಗೆ ಅಪಾರ್ಟ್ಮೆಂಟ್ ಇಷ್ಟ ಅಂತ ಹೇಳ್ತಾರೆ. ಅಲ್ಲಿ ಎಲ್ಲರೂ ಸೇರಿರ್ತಾರೆ. ಆಮೇಲೆ ಅಕ್ಕಪಕ್ಕದಲ್ಲಿ ಏನಾಗುತ್ತೆ ಏನು ಎತ್ತ ಅಂತ ಎಲ್ಲ ಗೊತ್ತಾಗ್ತಾ ಇರುತ್ತೆ. ಇದು ಸಿಂಗಲ್ ಮನೆ, ಈ ಥರ ಎಲ್ಲ ಚೆನ್ನಾಗಿರೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ನಮ್ಮೂರಲ್ಲಿರೋ ನಮ್ಮಪ್ಪ ಅಮ್ಮ ಇರೋದು ಇದೇ ಥರ ಮನೇಲಿ, ನಮ್ಮೂರಲ್ಲಿರೋದು ಇದೇ ಥರ ಮನೆಯೇ, ಅದೆರಡೂ ನಮ್ಮ ಅಪ್ಪಾಜಿ ಅಮ್ಮ ಇಲ್ದಾಗ ನಮಗೆ ಆಗೋದು ಅದು ಅಂತ ಹೇಳ್ತಾ ಇರ್ತಾರೆ. ಅಂದರೆ ನೀನು ಹೇಳ್ತಾ ಇರೋದು ನಾವು ಅಲ್ಲಿಗೆ ಹೋಗಿರಬೇಕು ಅಂತನಾ ಅಂತ ಹೇಳ್ತಾರೆ. ಹಾಗಲ್ಲ ಬೇಬಿ ಹೇಳಿದ್ದು, ಅದನ್ನು ನಾವು ಬಾಡಿಗೆ ಕೊಟ್ಬಿಟ್ಟು ನಾವು ಹೋಗಿ ಅಪಾರ್ಟ್ಮೆಂಟಲ್ಲಿ ಆರಾಮಾಗಿರೋಣ ಅಂತ ಹೇಳ್ತಾರೆ. ಏನು ಹೇಳ್ತೀಯ ಬೇಬಿ ಅಂದರೆ, ಎಲ್ಲ ನಿಂದೆ ಬೇಬಿ, ನೀನೇನು ಹೇಳ್ತೀಯೋ ಹಾಗೆ ಅಂತ ಹೇಳ್ಬಿಟ್ಟು ಶ್ರುತಿಯವರಿಬ್ಬರು ಕೂಡ ಮಾತಾಡ್ಕೊತ. ರಾತ್ರಿ ಮನೋಜ್ ಮತ್ತು ರೋಹಿಣಿಯವರು ಮಲಗಿರ್ತಾರೆ. ಆಗ ಮನೋಜ್ ಅವರು ಗೊರಕೆ ಹೊಡಿತಾ ಇರ್ತಾರೆ. ಅದನ್ನು ತಾಳಕ್ಕಾಗಲ್ಲ ರೋಹಿಣಿಯವರು, ರೀ ಸುಮ್ಮನೆ ಮಲ್ಕೊಳ್ಳಿ ಅಂತ ಹೇಳಿಬಿಟ್ಟು ಮಲ್ಕೊತಾರೆ. ಮಲ್ಕೊಂಡ ತಕ್ಷಣವೇ ಅಲ್ಲಿಗೆ ಆ ರೂಮಿಗೆ ಶಾಂತಿಯವರು ಬರ್ತಾರೆ. ಶಾಂತಿಯವ್ರು ಬಂದುಬಿಟ್ಟು ಅಲ್ಲೇ ಗುಂಗ್ರಿ ಎದ್ದಳೆ ಮೇಲೆ ಬಾಲೆ ಇಲ್ಲಿ ಹೊರಗೆ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಯಾಕತ್ತೆ ಯಾಕತ್ತೆ ಅಂದರೂ ಕೂಡ ಹೇಳ್ತಾ ಇರಲ್ಲ, ಬಾರೆ ನೀನು ಹೊರಗೆ ಅಂತ ಹೇಳಿ ತಲೆ ಕೂದಲು ಹಿಡಿದ್ಬಿಟ್ಟು ಎಳ್ಕೊಂಬರ್ತಾರೆ ಹೊರಗಡೆ. ಹೊರಗಡೆ ಎಳ್ಕೊಂಬಂದ್ಬಿಟ್ಟು, ಅಲ್ಲ ಕಣೆ, ನನ್ನ ಕಿವಿ ಮೇಲೆ 25 ಎಕರೆ ಜಾಗ ಕಾಣಿಸ್ತಿದ್ಯೇನೆ ನಿನಗೆ, ತೊಗೊಂಬಂದು ಹೂವಿನ ಇದು ಇಡ್ತಾ ಇದೆಯಲ್ಲ ನನಗೆ ಅಂತ ಹೇಳ್ತಾರೆ. ಯಾಕತ್ತೆ ಹೀಗೆ ಮಾಡ್ತಾಯಿದ್ದೀರಾ, ಏನಾಯಿತು ನಿಮಗೆ ಅಂತ ಕೇಳಿದ್ರು ಕೂಡ ಹೇಳಲ್ಲ. ಆಮೇಲೆ ಅಲ್ಲ ಕಣೆ, ನೀನು ನಿಮ್ಮ ಮಾವನ ಹತ್ರ ಮಾತಾಡ್ದೇನೆ, ನೀನು ಪೂಜಾ ಹತ್ರ ತಾನೇ ನೀನು ಮಾತಾಡಿದ್ದು ಅಂತ ಹೇಳಿಬಿಟ್ಟು ಇವರು ರೋಹಿಣಿಯವರ ತಲೆ ಹಿಡ್ಕೊಂಡು ಕೂದಲು ಹಿಡ್ಕೊಂಡ್ಬಿಟ್ಟು ಇವರು ಶಾಂತಿಯವರು ಕೇಳ್ತಾ ಇರ್ತಾರೆ. ಅಯ್ಯೋ ಅತ್ತೆ, ನನಗೆ ನೀವೇನು ಮಾಡ್ತಾ ಇದ್ದೀರಾ ನನಗೆ ಗೊತ್ತಾಗ್ತಾ ಇಲ್ಲ ಅತ್ತೆ, ಅತ್ತೆ ಬಿಡಿ ಅತ್ತೆ, ನಾನು ಬಿದ್ದುಬಿಡ್ತೀನಿ ಬಿಡಿ ಅತ್ತೆ ಅಂತಂದರೆ ಇಲ್ಲಿಂದ ಬೀಳಿಸಿ ಸಾಯಿಸ್ಬಿಡ್ತೀನಿ ನಿನಗೆ, ಹೇಳೆ ನಿಜ ಹೇಳೆ ನೀನು, ಹಾಗೆ ಹಿಂಗೆ ಅಂತ ಹೇಳಿಬಿಟ್ಟು ಶಾಂತಿಯವರು ತುಂಬಾ ಇದು ಮಾಡ್ತಾ ಇರ್ತಾರೆ. ಆಗ ಮಲ್ಕೊಂಡಿರೋ ರೋಹಿಣಿ ಎದ್ಬಿಟ್ಟು ಅತ್ತೆ ಬಿಡಿ ಅತ್ತೆ ಬಿಡಿ ಅತ್ತೆ ಬಿಡಿ ಅಂತ ಹೇಳ್ತಾ ಇರ್ತಾರೆ. ಆಗ ನೋಡಿದ್ರೆ ಪಕ್ಕದಲ್ಲಿ ಮನೋಜ್ ಅವರು ಇರ್ತಾರೆ. ಮನೋಜ್ ಎಬ್ಬರಿಸ್ತಾರೆ, ರೋಹಿಣಿ ಏನಾಯಿತು ಎದ್ದೋಳು ಅಂತಂದರೆ ಕನಸು ಕಾಣ್ತಾ ಇರ್ತಾರೆ ರೋಹಿಣಿಯವರು. ಏನಾಯಿತು ಅಂತ ಕೇಳಿದಾಗ ಹೇಳೋದಿಲ್ಲ, ಹೋಗ್ಬಿಟ್ಟು ಮನೋಜ್ ನನಗೆ ನೀರು ತೊಗೊಂಬರೋಗ್ರಿ ಹೋಗಿ ಅಂತ ಹೇಳ್ತಾರೆ. surya ಅವರು ಬೆಳಿಗ್ಗೆ ಎದ್ಬಿಟ್ಟು ಕಾರಿಗೆ ಅಂತ ಹೊರಡ್ತಾರೆ, ಬಾಡಿಗೆ ಇದೆ ಅಂತ ಹೇಳ್ಬಿಟ್ಟು. ಆಗ ಕೆನಡಾ ಮೇಡಮ್ ಛಾಯಾ ಅವ್ರು ಬಂದಿರ್ತಾರೆ. ಆಗ surya ಅವರು ಏನು ಮೇಡಮ್ ಕೆನಡಾ ಹೇಗಿದೆ ಅಂತ ಹೇಳ್ತಾರೆ. ಅಯ್ಯೋ ಅಲ್ಲಿನ ಕ್ಲೈಮೇಟು ತುಂಬ ಒಂದ್ಸಲ 0 ಡಿಗ್ರಿಲಿರುತ್ತೆ, ತುಂಬ ಭಯ ಆಗುತ್ತೆ ಗೊತ್ತಾ ಅಂತ ಹೇಳ್ತಾರೆ. ಅಂದರೆ 0 ಡಿಗ್ರಿ ಅಂದರೆ 5ಕ್ಕಿಂತ ಕಡಿಮೆನಾ ಜಾಸ್ತಿನಾ ಮೇಡಮ್ ಅಂತ ಕೇಳ್ತಾರೆ. ಅಂದರೆ 0ಗಿನ್ನ ಕಮ್ಮಿ ಅಂತ ಅಂತ ಹೇಳ್ಬಿಟ್ಟು ಛಾಯಾ ಅವ್ರು ಹೇಳ್ತಾ ಇರ್ತಾರೆ. ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ ಕಾರಲ್ಲಿ. ಇನ್ನು ಇಲ್ಲಿ ಎಷ್ಟು ದಿವಸ ಮೇಡಮ್ ಅಂತ ಹೇಳಿದಾಗ, ಇಲ್ಲ 3 ದಿವಸ ಅಷ್ಟೇ, 3 ದಿವಸನೂ ನೀವೇ ಬನ್ನಿ, ನಂಬಿಕೆ ಇರೋ ಅಂತರ್ನೇ ಕರೆಯೋದಲ್ವಾ, ಅದಕ್ಕೋಸ್ಕರ ಕರೆದೆ ಅಂತ ಹೇಳ್ತಾರೆ. surya ಅವರು ಕೂಡ thanks ಅಂತ ಹೇಳ್ತಾರೆ. ಈ ಸ್ವಲ್ಪ ಇದು 3 ದಿವಸ ನನಗೆ ತುಂಬ ಪ್ರಾಪರ್ಟಿದು ಏನೋ ಕೆಲಸ ಇದೆ ನನಗೆ, ಹಾಗಾಗಿ ಅಂತ ಹೇಳಿಬಿಟ್ಟು ಮಾತಾಡ್ಕೊತಾರೆ. ಓಕೆ ಫ್ರೆಂಡ್ಸ್, ಈ ಎಪಿಸೋಡ್ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ thanks.